ಪೂಜೆ ಮಾಡಿದ ಒಂದು ಸಲ ಫಲ ಆದರೆ ಎರಡು ಪಟ್ಟು ಫಲ ದೇವರ ಪ್ರಸಾದದಲ್ಲಿ ಸಿಗುತ್ತೆ ಎಂದು ಬೆಟ್ಟದಹಳ್ಳಿ ಗವಿ ಮಠಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ ಸ್ವಾಮಿಗಳು ತಿಳಿಸಿದರು. ಗುಬ್ಬಿ ತಾಲೂಕಿನ ಅಳಲಿಘಟ್ಟ ಮಜರೆ ಹುಚ್ಚನ್ನಪಾಳ್ಯ ಗ್ರಾಮದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ವಾರ್ಷಿಕ ಜಾತ್ರಾ ಮಹೋತ್ಸವ ಧಾರ್ಮಿಕ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಬಸವಣ್ಣ ಅವರ ಆದರ್ಶ ಗುಣಗಳನ್ನು ತಪ್ಪದೇ ಪಾಲಿಸುತ್ತಾ ಭಕ್ತರಿಗೂ ಅವರ ನಡೆ ನುಡಿಗಳ ಮಾರ್ಗದರ್ಶನ ನೀಡುತ್ತಿದ್ದರು. ಮನುಷ್ಯ ಸಂಸ್ಕಾರವಂತರಾಗುವ ಜೊತೆಯಲ್ಲಿ ಒಳ್ಳೆಯ ಮಾತು, ಮನಸ್ಸು, ಬುದ್ಧಿಶಕ್ತಿಯ ಮೇಲೆ ಹಿಡಿತ ಹೊಂದಿರಬೇಕು, ಇಲ್ಲದಿದ್ದರೆ ಬದುಕು ನಾಶವಾಗುತ್ತೆ ಎಂದರು. ಜನರು ಇಂದಿನ ಆಧುನಿಕತೆಗೆ ಮಾರು ಹೋಗಿ ತಮ್ಮ ಗುರು ಹಿರಿಯರ ಸಂಸ್ಕಾರ ನಡೆ ನುಡಿಗಳನ್ನ ಮರೆತು ನಡೆಯುತ್ತಿರುವುದರಿಂದ ಸಮಾಜ ದಾರಿ ತಪ್ಪುತ್ತಿದೆ. ತೆವಡೇಹಳ್ಳಿ ಮಠದ ಶ್ರೀ ಗೋಸಲ ಚನ್ನಬಸವೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ, ಗುಡಿ ಗೋಪುರಗಳ ನಿರ್ಮಾಣ ಸಮಾಜದಲ್ಲಿ ಸಾರಸಮ್ಯ ಹಾಗೂ ಒಗ್ಗಟ್ಟನ್ನು ಮೂಡಿಸಲು ಪೂರಕವಾಗಿರುತ್ತೆ. ದೇವಾಲಯಗಳು ಧಾರ್ಮಿಕ ಜ್ಞಾನ ಹೆಚ್ಚಿಸುತ್ತದೆ. ಭಾರತೀಯ ಧರ್ಮ ಪರಂಪರೆ ಶ್ರೇಷ್ಠವಾದದ್ದು. ಎಲ್ಲ ತಾರತಮ್ಯ ಬದಿಗೊತ್ತಿ ಎಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಮುಂದುವರೆದಲ್ಲಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಮನುಷ್ಯನಿಗೆ ಎಷ್ಟೇ ಕೋಟಿ ಕೋಟಿ ಹಣವಿದ್ರೂ ನೆಮ್ಮದಿ ಇಲ್ಲದ ಮೇಲೆ ಯಾವುದೂ ಶಾಶ್ವತವಲ್ಲ. ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ. ಆರೋಗ್ಯವಾಗಿದ್ರೆ ಏನ್ ಬೇಕಾದರೂ ಸಾಧನೆ ಮಾಡಬಹುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಚಿದ್ದಾನಂದ್, ಗೌರವಾಧ್ಯಕ್ಷ ಶಿವಲಿಂಗಪ್ಪ, ಉಪಾಧ್ಯಕ್ಷ ಕಿಟ್ಟಪ್ಪ, ಕಮಿಟಿ ಸದಸ್ಯರಾದ ಉಮೇಶ್, ಸಿದ್ದರಾಮಯ್ಯ, ಮಹಾಲಿಂಗಯ್ಯ, ರುದ್ರೇಶ್, ಕಮಿಟಿ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸಂದರ್ಭದಲ್ಲಿ ಬಂದಾಗ ಈಗಿನ ಸ್ಲೀಪರ್ಗಳು ಅವ್ಯಾವ ಬೆಲ್ಟ್ ಸ್ಲೀಪರ್ಗಳೆಲ್ಲ ಹಾಕ್ಕೊಂಬರ್ತೀರಿ, ಶೂ ಹಾಕ್ಕೊಂಬರ್ತೀರಿ, ಎಲ್ಲ ಮಾಡ್ತೀರಿ. ಆದ್ರೆ ಅವನ್ನೆಲ್ಲ ಅವ್ನು ಮುಟ್ಟಿಬಿಟ್ಟು ಎಲ್ಲೆಲ್ಲ ಅಡ್ಡಾಡಿ ಬಂದಿರ್ತೀರಿ, ಅವನ್ನೆಲ್ಲ ಮುಟ್ಟಿಬಿಟ್ಟು ಬಂದು ಗುರುಗಳನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಒಂಬತ್ತು ತಿಂಗಳ ಹೆತ್ತು ಹೊತ್ತರ ತಾಯಿ ಮಗು ಏನೇ ತಪ್ಪು ಮಾಡಿದ್ರೆ ಸಹಿತ ಹೊಟ್ಟೆಗೆ ಹಾಕೊಂಡು ಮಗನ ಕ್ಷಮಿಸಿ ಎಲ್ಲ ರೀತಿಯ ಸಂಸ್ಕಾರ ಕೊಟ್ಟಳಲ್ಲ, ಆ ನಿಟ್ಟಿನಲ್ಲಿ ಗುರು ನೀವೇನೇ ತಪ್ಪು ಮಾಡಿ ಪಾದ ತೊಳ್ಕೊಂಬರ್ರಿ ಬಿಡ್ರಿ ಬಿಡ್ರಿ, ಗುರುಗಳು ನಿಮಗೆ ಮಾತ್ರ ಒಳ್ಳೇದಾಗಲಿ ಅಂತ ಹರಿಸ್ತಾರೆ. ಆದ್ರೆ ತಂದೆ ಅಂತ ಏನ್ ಹೇಳಿದಲ್ಲ ದೇವರು, ದೇವರಂದ್ರೆ ತಂದೆ ಇದ್ದಾಗ ಅಂದಲ್ಲ, ನೀವು ನಿಮ್ಮ ಮನೇಲೆ ದೇವ್ರ ದೇವ್ರ ಮನೆಗೆ ಹೋಗ್ಬೇಕಾದ್ರೆ ನೀವು ಮಾಡ್ತೀರಿ, ಸ್ನಾನ ಮಾಡಿದಾಗ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗ್ತೀರಿ, ದೇವ್ರ ಮನೆಗೆ ಹೋಗ್ತೀರಿ. ಇಲ್ಲ ನೀವು ಯಾವ್ದೇ ಕಾರಣಕ್ಕೂ ದೇವ್ರ ಮನೆಗೆ ಹೋಗಲ್ಲ, ಸ್ನಾನ ಮಾಡಿಲ್ಲ, ರಕ್ತ ಮಧ್ಯೆ ತೊಳೆಲ್ಲ, ನಾನು ಹೋಗಲ್ಲ ಅಂತೇಳಿ ಹಿಂದಕ್ಕೆ ಸರ್ತೀರಿ. ಹಾಗೆ ಭಗವಂತನ ಸನ್ನಿಧಾನಕ್ಕೆ ಹೋದಾಗ ಶುಭ್ರವಾಗಿದ್ದ ಹೋದ ಮಾತ್ರ ನಾವು ಆ ಸನ್ನಿಧಾನಕ್ಕೆ ಹೋದಾಗ ನಮಗೆ ಆ ಶಕ್ತಿ ಎನರ್ಜಿ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ.
ಉಳ್ಳವರು ಶಿವಾಲಯ ಮಾಡೋರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ್ನ ಕಳಿಸವಯ್ಯ ಅಂತ ಬಿಡು ಬಸವಣ್ಣನವರು. ಒಂದರಿಂದ ಒಂದೂವರೆ ಕೋಟಿ ಖರ್ಚು ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ದೇವಸ್ಥಾನ ಕಟ್ಟಿತ್ರಿ ನೀವು ಅಲ್ವಾ? ನಾಲ್ಕರಿಂದ ಐದು ವರ್ಷ ಒಳಗ ದೇವಸ್ಥಾನ ಪೂರ್ಣ ಮಾಡಿದ್ರು. ಮಾಡಬೇಕಾದ್ರೆ ಕೇಳ್ಬೇಕಾದ್ರೆ ಬುದ್ಧಿ ನಮ್ಮಲ್ಲಿ ಏನಿಲ್ಲ, ಹೌಸ್ಫುಲ್, ಗಲ್ಲೇ ಖಾಲಿ, ದುಡ್ಡೇ ಇಲ್ಲ ಕೆಂಬುದ್ಧಿ, ಏನ್ ಮಾಡೋದು ಅಂದ್ರು. ನೋಡಿಯ, ಬೊಮ್ಮಲಿಂಗೇಶ್ವರನ ಮುಂದೆ ಗುರು ಐತಿ, ಹಿಂದೆ ಗುರು ಇರ್ತಾನೆ, ಅವನು ಬೆನ್ನೆಲುಬಾಗಿ ನಿಮ್ಮ ಹಿಂದೆ ಇದ್ದೇ ಇರ್ತಾನೆ, ಕಾಯಕ ಮಾಡ್ರಪ್ಪ ಅಂತೇಳಿ ನಾವು ಸಹ ಅವತ್ತು ಬಂದು ನುಣಿಗೆರೆ ಪೂಜ್ಯರು ನಾವೆಲ್ಲರೂ ಬಂದು ಕಿತ್ಕೊಟ್ಟು ಹೋದ್ವಿ. ನೋಡಿ, ಸುಮಾರು ಆಡಾಡ್ತಾ ಆಡ್ತಾ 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 ಅದೇನ್ ಮಾಡ್ತೀವಿ, ಆಡ್ತಾ ಆಡ್ತಾ ರಾಗ ನೆರಳ್ತಾ ನೆರಳ್ತಾ ರೋಗವಂತೆ. ಭಗವಂತ ಹೆಂಗ ರೂಪಿಸ್ಕೊಟ್ಟಂದ್ರ ಹೇಳಕ್.
ಹೇಳ್ಕೊಟ್ಟಂಗೆ ಹೇಳಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿ.
ಎಲ್ಲ ನಡೆದಾದ ಜಾಗ ಇದು. ಸಿದ್ದರಾಮ ಶಿವಗಳು ಈ ಭಾಗದಲ್ಲಿ ಬರ್ತಾರೆ. ಸಾರೆ ಕುರ್ಚಕ್ಕೆ ಹೋಗ್ಬೇಕಾದ್ರೆ ಇಲ್ಲಾಶ್ ಬರ್ತಾರೆ, ಹಿಂಗಾಶ್ ಬರ್ತಾರೆ, ಅಗಲವಾಡಿ ಭಾಗದಿಂದ ಬರ್ತಾರೆ. ಸಿದ್ಧಲಿಂಗೇಶ್ವರ ಮಹಾಸ್ಥಾನ ಇದು. ಎಂತಹ ಪವಿತ್ರವಾದ ಕ್ಷೇತ್ರ ಗುಬ್ಬಿ ತಾಲೂಕಂದ್ರೆ ಕರ್ನಾಟಕದಲ್ಲಿ ನಂಬರ್ ಒನ್ ತಾಲೂಕು ಗುಬ್ಬಿ ತಾಲೂಕು. ನೀವು ಗಮನಿಸಿ, ಈ ತಾಲೂಕಿನಲ್ಲಿ ನಾವಿದ್ದೀವಿ, ಇಂಥ ಜಾಗದಲ್ಲಿದ್ದೀವಿ, ಇಂಥ ಮಹಾಶಿವಯೋಗಿಗಳು ನಡೆದಾಡುವ ಜಾಗದಲ್ಲಿದ್ದೇವೆ. ಸಮಾಧಾನದಿಂದ ತಪ್ಪಾಗ್ತವೆ ನೋಡಿ. ಸಂಸಾರಿಯಿಂದ ಸನ್ಯಾಸಿವರೆಗೂ, ಯೋಗಿಯಿಂದ ಭೋಗಿವರೆಗೂ ತಪ್ಪುಗಳಾಗ್ತವೆ, ಏರುಪೇರುಗಳಾಗ್ತವೆ. ಜೀವನ ನಡೀತದೆ, ನಡೆಯೋ ನಡೆದಲ್ಲ, ಕೂತಿರೋ ನಡೆಯುತ್ತಾನ, ನಡೆಯೋ ನಡುತ್ತಾನೆ. ಸಂಸಾರಿಗಳು ಅಷ್ಟೇ, ಸಂ ಸನ್ಯಾಸಿಯಿಂದ ಸಂಸಾರಿವರೆಗೂ, ಯೋಗಿಯಿಂದ ಭೋಗಿವರೆಗೂ ಏರುಪೇರುಗಳಾಗ್ತವೆ. ಅದು ತಿದ್ದಿಕೊಂಡು ಹೋಗೋದೈತಲ್ಲ, ನಾವು ಬದಲಾವಣೆ ಮಾಡಿಕೊಂಡು ಸ್ವಲ್ಪ ಪರಿವರ್ತನೆ ಮಾಡ್ಕೊಂಡು ಹೋಗೋದ್ರಲ್ಲಿ ನಮ್ಮ ಜೀವನ ಸುಧಾರಿಸುತ್ತೆ ಅಂತ ಮಾತನ್ನು ಹೇಳ್ತಾ, ತಾವೆಲ್ಲರೂ ಈ ಮಹಾಕ್ಷೇತ್ರವನ್ನು ಬೆಳೆಸ್ಕೊಳ್ಳಿ, ಉಳಿಸ್ಕೊಳ್ಳಿ. ಸಮಾಧಾನ ಬಂದು ಸಮಯ ಎಲ್ಲಾದರೂ ಇನ್ನೂ ಜಾಗ ಪಾಗ ಇದ್ದರೆ ಸುತ್ತಮುತ್ತಲು ಒಳ್ಳೆ ಒಳ್ಳೆ ಹಣ್ಣಿನ ಗಿಡನೋ ಅಥವಾ ಏನಾದರೂ ಕಾಡು ಗಿಡ ತನ್ನ ಯಾವತ್ತಲೂ ನೆರಳಿರುವಂಥ ಹೊಂಗೆ ಮರ ಇರ್ಬೋದು, ಇವನ್ನೆಲ್ಲ ಹಾಕಿ ಸುಂದರವಾದ ಜಾಗ ಇರಲಿ. ಯಾರಾದರೂ ಜೀವನದಲ್ಲಿ ಕಷ್ಟ ನೋವು ಬಂದೇ ಬರ್ತವೆ. ಅವತ್ತೊಂದು ಗಳಿಗೆ ಬಂದು ಒಂದು ಗಳಿಗೆ ಶಾಂತಿಯಾಗಿ ಸಮಾಧಾನವಾಗಿ ಕೂತ್ಕೊಂಡು.